ಮಾಗಡಿ ತಾಲೂಕಿಗೆ ಹೇಮಾವತಿ ನೀರನ್ನು ಬಿಡುವ ವಿಚಾರವಾಗಿ ತಾಲೂಕಿನ ರೈತ ಸಂಘದ ಅಧ್ಯಕ್ಷರಾದ ಹೊಸಪಾಳ್ಯ ಲೋಕೇಶ್ ಮತ್ತು ಸದಸ್ಯರುಗಳ ವತಿಯಿಂದ ಮಾಗಡಿ ತಹಸೀಲ್ದಾರ್ ಅವರ ಮುಖೇನ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹಾಗೂ ನೀರಾವರಿ ಸಚಿವರಿಗೆ ತಾಲೂಕು ಕಚೇರಿ ಮುಂಭಾಗದಲ್ಲಿ ಮನವಿ ಪತ್ರವನ್ನು ನೀಡಲಾಯಿತು.
ಇವತ್ತಿನ ದಿವಸ ತಾಲೂಕಿನ ರೈತರ ಏಳಿಗೆಗಾಗಿ ಕೆಲವು ಜನಪ್ರತಿನಿಧಿ ಮಾಡ್ಬೇಕಂತ ಕೆಲಸನ ಇವತ್ತು ತಾಲೂಕಿನ ರೈತರು ಮಾಡ್ಬೇಕಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು. ಇವರು ಯಾರು ಏನಂದ್ರು ಅನ್ಕೊಳ್ಳಿ ಪರವಾಗಿಲ್ಲ. ಇದು ಯಾಕೆ ಅಂದ್ರೆ ಇವತ್ತು ಜನಪ್ರತಿನಿಧಿಗಳು ಏನಾದ್ರು ಇವತ್ತು ಸನ್ಮಾನ್ಯ ಮಾನ್ಯ ಗೃಹ ಮಂತ್ರಿಗಳು ಮಾಗಡಿ ತಾಲೂಕಿಗೆ ಯಾವುದೇ ನೀರು ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಸಭೆ ನಡೆಸಿ ಎಂ ಟಿ ಕೃಷ್ಣಪ್ಪ ಮತ್ತು ಹಲವಾರು ಜನಪ್ರತಿನಿಧಿಗಳು ತುಮಕೂರು ಸಭೆ ನಡೆಸಿ ಕುಣಿಗಲ್ ಮಾತ್ರ ನೀರು ಬಿಡ್ತೀವಿ, ಮಾಗಡಿ ಯಾವುದೇ ಕಾರಣಕ್ಕೂ ನೀರು ಬಿಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ನಮಗ್ ಕೊಡ್ಬೇಕಾದಂತ ನೀರನ್ನ ಅವತ್ತು ಏನು ಸಭೆಯಲ್ಲಿ ಸಂಪುಟ ಸಭೆಯಲ್ಲಿ ನಿರ್ಧಾರ ಆಗಿದೆ, ಎಲ್ಲ ಜನಪ್ರತಿನಿಧಿ ಒಪ್ಪಿ ಒಪ್ಕೊಂಡಿರೋದು. ಆ ನೀರನ್ನ ದಯವಿಟ್ಟು ನಮ್ಮ ತಾಲೂಕಿಗೆ ಕೊಡಬೇಕು. ನಿಮ್ ನೀರು ಹೆಚ್ಚುವರಿ ಯಾವುದು ಬೇಡ ಸ್ವಾಮಿಗಳೇ, ನಮ್ಗೆ ನಮಗ್ ಕೊಡ್ತಕ್ಕಂಥದ್ದು ನೀವು ಮುಕ್ಕಾಲ್ ಟಿ ಎಂ ಸಿ ನೀರು ಮಾತ್ರ. ನಾನು ಇನ್ನೊಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಏನು ಅಂತ ಹೇಳಿದ್ರೆ, ಇವತ್ತು ಹೇಮಾವತಿ ಹರಿದು ತುಂಬ ಹೋಯ್ತಾ ಇದೆ, ಮಟ್ಟವಾಗಿ ನಿಮಗೆ ನೀರು ತಗೊಳಕ್ ಆಯ್ತಾ ಇಲ್ಲ, ಏದೋ ಓಪನ್ ಚಾನಲ್ ಕಾಲುವೆಯಲ್ಲಿ. ದಯವಿಟ್ಟು ಮನವಿ ಮಾಡ್ಕೊತಾ ಇದ್ದೀನಿ, ನೀವು ಮನ್ ಮನ್ಸು ಮಾಡಿ ಎಕ್ಸ್ಪ್ರೆಸ್ ಕೆನಲ್ ಮುಖಾಂತರ ನೀರು ನೀವು ಹಂಚ್ಕೊಳ್ಳಿ, ನಮಗೆ ಬರ್ಬೇಕಂದ್ರೆ ಮುಕ್ಕಾಲ್ ಟಿ ಎಂ ಸಿ ನೀರು ಮಾತ್ರ ಕೊಡಿ ಅಂತ ನಾನು ಇವತ್ತು ಎಲ್ಲ ಜನಪ್ರತಿನಿಧಿ ಮನವಿ ಮಾಡ್ಕೊತಾ ಇದ್ದೀನಿ. ನಾನು ನಮ್ಮ ಮಾನ್ಯ ಶಾಸಕರ ಮನವಿ ಮಾಡ್ತೀನಿ, ದಯವಿಟ್ಟು ನೀವು ಕೂಡಲೇ ನಮ್ಮ ನಿಯೋಗ ಕರೀತೀರಾ ಇಲ್ಲ ತಾಲೂಕಿಂದ ನೀವೇ ಹೋಗ್ತೀರಾ, ಮಾನ್ಯ ನೀರಾವರಿ ಸಚಿವರಿಗೂ ಮತ್ತೆ ಗೃಹ ಮಂತ್ರಿಗಳಿಗೂ ಮನವಲ್ ಪರಮೇಶ್ವರ ಮನವೊಲಿಸಿ ತಾಲೂಕಿಗೆ ನೀರು ತರಬೇಕು. ಇನ್ನೊಂದು ವರ್ಷ ಹೋದ ವರ್ಷ ಮಳೆ ಹುಯ್ದಂಗೆ ಅಂದ್ರೆ ಹುಯ್ದ್ರೆ ರೈತರು ಯಾರು ಬದುಕಿರಲ್ಲ, ಕಷ್ಟ, ರೈತರ ಜೀವನ ಕಷ್ಟ ಆಯ್ತದೆ. ಇದನ್ನ ದಯವಿಟ್ಟು ಜನಪ್ರತಿನಿಧಿಗಳು ಮನವಿ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು, ಮನವಿ ಮಾಡ್ಕೊತಾ ಇದ್ದೀನಿ. ಮಾನ್ಯ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಹಾಗೂ ನೀರಾವರಿ ಸಚಿವರು, ಕರ್ನಾಟಕ ಸರ್ಕಾರ, ತಹಶೀಲ್ದಾರ್ ಅವರ ಮುಖಾಂತರ, ತಹಶೀಲ್ದಾರ್ ಅವರು ಮಾಗಡಿ ತಾಲೂಕು ಮಾಗಡಿ. ಮಾನ್ಯರೇ, ಹೇಮಾವತಿ ತುಂಬಿ ಹರಿಯುತ್ತಿದೆ, ಅದು ಆದರೂ ಇನ್ನೂ ಮಾಗಡಿ ತಾಲೂಕಿಗೆ ನೀರು ಹರಿಯಲಿಲ್ಲ. ಸಾವಿರ ಕೋಟಿ ವೆಚ್ಚ ಮಾಡಿದ್ದರೂ ಸುಮಾರು ಹತ್ತು ವರ್ಷ ಕಳೆದರೂ ತಾಲೂಕಿಗೆ ನೀರು ಬರಲಿಲ್ಲ. ತುಮಕೂರಿನ ಕೆಲವು ಜನಪ್ರತಿನಿಧಿಗಳು ಎಕ್ಸ್ಪ್ರೆಸ್ ಕೆನಾಲ್ ಬೇಡ, ಕಾಲುವೆಯಲ್ಲಿ ನೀರು ತೆಗೆದುಕೊಂಡು ಹೋಗಿ ಎನ್ನುತ್ತಾರೆ. ಆದರೆ ಇದುವರೆಗೂ ಸರಿಯಾಗಿ ತುಮಕೂರಿಗೆ ನೀರು ಬರಲು ಸಾಧ್ಯವಾಗಿಲ್ಲ. ತುಮಕೂರಿನ ರೈತರು ಹಾಗೂ ಜನಪ್ರತಿನಿಧಿಗಳು ಎಕ್ಸ್ಪ್ರೆಸ್ ಕೆನಾಲ್ ಮಾಡಲು ತೊಂದರೆ ಮಾಡಬೇಡಿ. ನೀವು ಮಾಗಡಿ ತಾಲೂಕಿಗೆ ಕೊಡುವುದು ಕೇವಲ ಮುಕ್ಕಾಲು ಟಿ ಎಂ ಸಿ ನೀರು ಮಾತ್ರ. ಆದುದರಿಂದ ನೀರಾವರಿ ಸಚಿವರು ಕೂಡಲೇ ಎಕ್ಸ್ಪ್ರೆಸ್ ಕೆಲಸ ಶುರು ಮಾಡಬೇಕೆಂದು ತಾಲೂಕು ರೈತ ಸಂಘ ಮನವಿ ಮಾಡುತ್ತದೆ. ಇಲ್ಲವಾದಲ್ಲಿ ತಾಲೂಕು ರೈತರು ಉಗ್ರವಾದ ಪ್ರತಿಭಟನೆಗೆ ಮುಂದಾಗುತ್ತಾರೆ ಎಂದು ರೈತ ಸಂಘ ಎಚ್ಚರಿಸುತ್ತದೆ.
ಮುಂದಕ್ಕೆ ಬರ್ರಿ.
ಬನ್ನಿ ಸರ್.
ಮೊಬೈಲ್ ತಗೋ.
ಮಾಡ್ಕೊಡಿ. ಉಡಾಫೆಯಾಗಿ ಓಡಾಡ್ಕೊಂಡು ಏನೋ ಕೆಲಸ ತಾಲೂಕು ಬೇಕು ಅಂತ ತಾಲೂಕು ಕಚೇರಿ ಬೇಕು ಅಂತ ಓಡಾಡೋರು ಕೆಲಸ ಮಾಡಿ ರೈತ ಪ್ರಾಮಾಣಿಕ ರೈತರು ಕೆಲಸ ಮಾಡ್ತಾರೆ. ಇವತ್ತು ತಾಲೂಕಿನ ರೈತರ ವಿಚಾರವಾಗಿ ಹೇಮಾವತಿ ತಾಲೂಕಿಗೆ ಹರಿಬೇಕು ಅನ್ನೋ ದೃಷ್ಟಿಯಿಂದ ಮಾನ್ಯ ಉಪಮುಖ್ಯಮಂತ್ರಿಗಳಿಗೂ ಜಲ ಸಂಪನ್ಮೂಲ ಸಚಿವರಿಗೂ ತಾಲೂಕು ರೈತ ಸಂಘದ ವತಿಯಿಂದ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಏನು ಅಂದರೆ, ಹೇಮಾವತಿ ನೀರು ತುಂಬರಿತದೆ, ಸುಮಾರು ವರ್ಷಗಳಿಂದ ಇದನ್ನ ಕೆಲಸ ಮಾಡ್ತಾ ಇದ್ರಿ, ಇನ್ನೂ ಶುರು ಕೆಲಸ ಶುರು ಮಾಡಿಲ್ಲ. ಅದ್ರ ಜೊತೆಗೆ ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡ್ಕೊಂಡಿದ್ರಿ, ಬಿಡುಗಡೆ ಮಾಡಿದ್ರಿ ಈ ಯೋಜನೆ ರೂಪಿಸಬೇಕು ಅಂತೇಳಿ. ಆದರೂ ಇದುವರೆಗೂ ಮಾಗಡಿ ತಾಲೂಕಿಗೆ ನೀರು ಬಂದು ತಲುಪಲಿಲ್ಲ. ಇಲ್ಲಿ ಜನಪ್ರತಿನಿಧಿಗಳು ಹಗ್ಗಜಗ್ಗಾಟ ಮಾಡ್ತಿದ್ದಾರೆ. ತುಮಕೂರಿನಲ್ಲಿ ಕೆಲವು ಪುಡಾರಿ ರಾಜಕೀಯ ರಾಜಕೀಯ ಮಾಡಿದ್ರು ಕೆಲಸ ಇಲ್ದೇನೆ ಕಲ್ಲು ಹಾಕೊಂಡು ಇವತ್ತು ಮಾಗಡಿ ತಾಲೂಕಿಗೆ ನೀರು ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ಕಲ್ಲು ಹಾಕೊಂಡು ಕೂತಿದ್ದಾರೆ. ನೀವು ಹೇಳ್ತೀರಿ, ಏನಂತ ಹೇಳ್ತೀರಿ, ಓಪನ್ ಕಾಲುವೆಯಲ್ಲಿ ನೀರು ತಗೊಂಡೋಗಿ ಅಂತ ಹೇಳ್ತೀವಿ ಅಂತ ಹೇಳ್ತೀರಿ. ಅದನ್ನ ನಮಗೆ ತಲೆ ತಲುಪಬೇಕಲ್ಲ ಸ್ವಾಮಿ. ಅದು ನಾವು ಕೇಳ್ತಾ ಇರೋದೇನು, ಎಕ್ಸ್ಪ್ರೆಸ್ ಕೆನಾಲ್ ನೀರು ಕೊಡಿ, ನೀವು ಎಕ್ಸ್ಪ್ರೆಸ್ ಕೆನಾಲ್ ನೀರು ತಗೊಳ್ಳಿ. ನೀವು ಕೊಡೋದು ನಮಗೆ ಮುಕ್ಕಾಲು ಟಿ ಎಮ್ ಸಿ ಮಾತ್ರ ನೀರನ್ನ ನೀವು ನಮ್ಮ ಮಾಗಡಿ ತಾಲೂಕು ಕೊಡ್ತೀರಾ. ನೀವು ದಯವಿಟ್ಟು ಅವತ್ತು ಹೇಳ್ದಂಗೆ ಹೇಳ್ತಾ ಇದ್ದೀನಿ, ನಿಮ್ದು ಏನು ಗೇಟ್ ವಾಲ್ ಇದೆಯೋ ಅಲ್ಲಿ ನಿಮ್ಮ ಏನು ಆಫೀಸರ್ ಇದ್ದಾರೆ ಬಂದ್ ಮಾಡ್ಕೊಳ್ಳಿ, ಮುಕ್ಕಾಲು ಟಿ ಎಮ್ ಸಿ ನೀರು ಬಿಟ್ಮೇಲೆ ಬಂದ್ ಮಾಡ್ಕೊಳ್ಳಿ. ನಾವು ನಿಮ್ಮಂಗೆ ರೈತರೇ, ಕುಣೂರು ತಾಲೂಕಿನ ರೈತರು ಹೆಂಗಿದ್ರು ನಾವು ನಿಮ್ಮಂಗೆ ರೈತರು, ನೀವು ಚೆನ್ನಾಗಿರಿ, ನಮ್ಮನ್ನು ಚೆನ್ನಾಗಿರಕ್ ಬಿಡಿ. ಹೋದ ವರ್ಷ ಮಳೆ ಹುಯ್ದಂಗೆ ಹುಯ್ದ್ರಿ, ಈ ವರ್ಷ ಮಳೆ ಮಳೆ ಇಲ್ಲ ಅಂದ್ರೆ ಈ ಸರಿ ನೀರು ಬರಲ್ಲ. ಯಾವುದೇ ಕಾರಣಕ್ಕೂ ಹಾಕಿರ್ತಕ್ಕಂಥ ಬೆಳೆ ಒಣಗಿ ರೈತನ ಪರಿಸ್ಥಿತಿ ಚಿಂತಾಜನಕವಾಗ್ತದೆ. ನಾವು ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀವಿ ಅಂದ್ರೆ, ಇದೇ ರೈತ ಸಂಘ ನಿಮ್ಗೆ ಇವತ್ತು ಮನವಿ ಮಾಡ್ತಾ ಇದ್ದೀನಿ, ನಿಮ್ಮ ತಿಪ್ಪಂಡಳ್ಳಿ ಕೆರೆ ತುಂಬಿದ್ರೆ ಇವತ್ತು ಹೆಬ್ಬೂರು ಗುಬ್ಬಿ ಹತ್ತತ್ರ ನಿಮ್ಗೆ ಸೋರ್ಸ್ ಸಿಗ್ತದೆ, ಇದು ಅಂತರ್ಜಲ ಸಿಗ್ತಿದೆ ನಿಮಗೆ. ನಾವು ಹೋರಾಟ ಮಾಡಿ ನೀರು ನಿಲ್ಲಿಸಿ ಇವತ್ತು ನಮ್ಮ ರೈತರು ಒಬ್ಬನಿಗೆ ಅನುಕೂಲ ಆಗ್ತಿಲ್ವಲ್ಲ, ನಿಮ್ಮ ತುಮಕೂರು ಅನುಕೂಲ ಆಗ್ತಿದೆ ತಾನೆ. ಇದನ್ನ ದಯವಿಟ್ಟು ನಾವು ರೈತರೆಲ್ಲ ಒಂದಾಗಬೇಕು, ಯಾವುದೇ ಜನಪ್ರತಿನಿಧಿ ಕೈ ಹಿಡಿಬೇಡಿ, ರೈತರು ರೈತರು ಕೈ ಹಿಡೀರಿ ಅಂತ ಅಲ್ಲಿ ನಡೀತಿರ್ತಕ್ಕಂಥ ಎಕ್ಸ್ಪ್ರೆಸ್ ಕೆನಾಲ್ನ ಅಡ್ಡಿಪಡಿಸ್ಬೇಡಿ ದಯವಿಟ್ಟು. ನಮ್ಮ ಮುಕ್ಕಾಲು ಟಿ ಎಮ್ ಸಿ ನೀರು ಅಂತ ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಮ್ಮ ತಾಲೂಕಿನ ಶಾಸಕರು ನಮ್ಮ ಮಾನ್ಯ ಬಾಲ್ಕ ಬಾಲಣ್ಣವ್ರಿಗೆ ಹೇಳಕ್ಕೆ ಇಷ್ಟ ಕೇಳ್ತಾ ಇದ್ದೀನಿ ನಾನು. ತುಮಕೂರಲ್ಲಿ ಪರಮೇಶ್ವರ್ ಸಾಹೇಬರು ಮತ್ತೆ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಸಭೆ ಮಾಡಿದ್ದಾರೆ. ಏನ್ ಸಭೆ ಮಾಡಿದ್ದಾರೆ? ಕುಣಿಗಲ್ ತಾಲೂಕಿಗೆ ನೀ ನೀರು ಬಿಡ್ತೀವಿ, ಮಾಗಡಿ ತಾಲೂಕಿಗೆ ಯಾವುದೇ ಕಾರಣಕ್ಕೂ ನೀರು ಬಿಡೋಕ್ಕಾಗಲ್ಲ ಅಂತ. ನಮ್ಮ ತಾಲೂಕಿನ ಜನಪ್ರತಿನಿಧಿಗಳು ಏನ್ ಮಾಡ್ತಿದ್ರಿ ನೀವು? ನಮ್ಮ ತಾಲೂಕಿನ ಜನಪ್ರತಿನಿಧಿ ಏನ್ ಮಾಡ್ತಿದ್ರಿ ನೀವು? ನೀವು ಮಾಡ್ಬೇಕಾದ ಕೆಲಸ ಇದು. ದಯವಿಟ್ಟು ನೀವು ಸಭೆ ನಮ್ಮನ್ನು ನಿಯೋಗ ಕರ್ಕೊಂಡಿದ್ದೀರಾ, ಇಲ್ಲ ಬೇರೆ ಏನ್ ಮಾಡ್ತೀರಿ? ನೀರು ನೀರಾವರಿ ಸಚಿವರು ಕರ್ಕೊಂಡೋಗಿ ನಾವು ಬರ್ತೀವಿ, ಅಲ್ಲಿ ಏನ್ ಸಮಸ್ಯೆ ಇದೆ, ಯಾಕೆ ನಮ್ಮ ಮಾಗಡಿ ತಾಲೂಕು ಹಿಂಗೆ ಮಾಡ್ತಾ ಇದ್ರಿ? ನೀವು ಇದನ್ನ ಚರ್ಚೆ ಮಾಡಿ ದಯವಿಟ್ಟು ಅವ್ರ ಮನವೊಲಿಸ್ಬೇಕು ನೀವು. ಅವರು ಏನು ಪರಮೇಶ್ವರ್ ಇರ್ಬೋದು, ಇಲ್ಲ ನಮ್ಮ ನೀರಾವರಿ ಸಚಿವರು ಉಪಮುಖ್ಯಮಂತ್ರಿಗಳು ಇರ್ಬೋದು, ಅವ್ರ ಮನವೊಲಿಸಿ ನಮ್ಮ ತಾಲೂಕಿಗೆ ನೀರು ತರೋಂಥ ಕೆಲಸನ ಕೂಡಲೇ ಶುರು ಮಾಡಿಸ್ಬೇಕು ನಾವು ಮನವಿ ಮಾಡ್ಕೊತಾ ಈ ವಿಚಾರವಾಗಿ. ಅದ್ರ ಜೊತೆಗೆ ನಮ್ಮ ನಮ್ಮ ರೈತ ಸಂಘದ ಯುವ ಘಟಕದ ಅಧ್ಯಕ್ಷ ರವಿಕುಮಾರ್ ಅವರು ಹೇಳಿದ್ರು, ಈಗ ಮೂರು ದಿನ ಒಂದು ಎರಡು ದಿನ ಬಿಟ್ಬಿಟ್ಟು ಹೋಗೋಣ, ಅಲ್ಲಿ ಇರ್ತಕ್ಕಂಥ ಇಂಜಿನಿಯರ್ಗಳು ಸಹ ಮನವಿ ಮಾಡ್ತಾ ಇದೀವಿ, ನೀವು ಕೊಡ್ಬೇಕಾದ್ರೆ ನೀರು ಕೊಡಿ ಸ್ವಾಮಿ, ಎಕ್ಸ್ಪ್ರೆಸ್ ಕೆನಲ್ ಮುಖಾಂತರ ನಮ್ಗೆ ಮಾಡಿಕೊಡಿ. ಇದು ಮನವಿನೂ ಸಹ ಇನ್ನೊಂದು ಎರಡು ಮೂರು ದಿನದಲ್ಲಿ ಅವರು ಅವರು ಮುಖ ಮುಖೇಣನೇ ಮನವಿ ಇಂಜಿನಿಯರ್ಗಳು ಕೊಡ್ತೀವಿ. ತುಮಕೂರಲ್ಲಿ ಒಂದು ಇಂಜಿನಿಯರ್ ಆಫೀಸ್ ಇದೆ, ಹೆಬ್ಬೂರಲ್ಲಿ ಒಂದಿದೆ, ಮತ್ತು ಕುಣಿಗಲ್ ಒಂದಿದೆ, ಮೂರಕ್ಕೂ ಸಹ ಮನವಿ ಕೊಡುವಂಥ ಕೆಲಸನ ಮಾಗಡಿ ತಾಲೂಕು ರೈತ ಸಂಘ ಮಾಡ್ತೀವಿ.